ರೈತ ಸಂಘಟನೆ ಬಗ್ಗೆ ಅತಿ ಕಾಳಜಿ ಇಟ್ಕೊಂಡು ರೈತರ ಸಮಸ್ಯೆಗಳಿಗೆ ತಾವುಗಳೆಲ್ಲ ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ. ಮತ್ತೆ ಎಷ್ಟು ಮಟ್ಟಕ್ಕೆ ಹೋರಾಟ ಮಾಡಿಸಿದ್ದೀರಿ ಅಂದರೆ, ನೀವೇ ಇದನ್ನ ನನಗೆ ಈ ಕಾಯಿ ಕಂಬ ಕಟ್ಟಾಕ್ಬೇಕಾಗ ಅನ್ನೋ ಏನು ಸರ್ಕಾರಿ ಅಧಿಕಾರಿಗಳು ಊರುಗಳಿಗೆ ಬಂದಾಗ ಕಂಬ ಕಟ್ಟಾಕ್ತೀವಿ ಅಂತ ಹೇಳೋದನ್ನ ಇಲ್ಲಿಂದಾನೇ ಶುರುವಾಗಿರ್ಬೇಕು ಅನಿಸ್ತದೆ. ಈಗ ನಾವುಗಳು ಅದನ್ನ ಹೇಳ್ತೀವಿ, ಯಾರಾದರೂ ಕಟ್ಟಾಕ್ ಯಾರಾದರೂ ಕತ್ತರಿಸಕ್ ಬಂದ್ರೆ ಕಂಬ ಕಟ್ಟಾಕ್ರಿ ಅಂತ. ಸೊ ಅದು ಇಲ್ಲಿಂದಾನೇ ಶುರುವಾಗಿರೋದು. ಅದು ನಿಮ್ಗೆ ನಿಮ್ಮ ಕೀರ್ತಿ ಅದೊಂದು ಎಲ್ಲ ಊರುಗಳಲ್ಲೂ ಮಾಡಿರೋಂಥದ್ದು. ಜೊತೆಗೆ ಸಂಘಟನೆನ ಈಗೇನು ಇಪ್ಪತ್ತೈದು ವರ್ಷ ಪೂರೈಸಿದಿರಿ, ಆ ಸತತವಾಗಿ ಇಪ್ಪತ್ತೈದು ವರ್ಷಗಳಿಂದ ರೈತ ಸಂಘಟನೆಯನ್ನ ಕಿರ್ಜಾಜಿ ಗ್ರಾಮದಲ್ಲಿ ಹುಟ್ಟಾಕಿ ಬೆಳೆಸಿ ನಡ್ಸ್ಕೊಂಡು ಬರ್ತೀರಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ನಾನು ಅರ್ಪಿಸೋಕೆ ಇಷ್ಟಪಡ್ತೀನಿ. ಇದೇ ರೀತಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಸಂಘಟನೆಯನ್ನ ಇಲ್ಲಿ ಮತ್ತೆ ಸುತ್ತಮುತ್ತ ಗ್ರಾಮ ಗ್ರಾಮದಲ್ಲಿ ಯುವಕರು ಯುವತಿಯರು ಎಲ್ಲರೂ ಮುಂದೆ ಬಂದು ಈ ಸಂಘಟನೆಯನ್ನ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ಲಿ ಅಂತ ನಾನಾದರೂ ಆಶಿಸ್ತೀನಿ. ರೈತ ಸಂಘಟನೆಯಲ್ಲಿ ತ್ಯಾಗ ಅತಿ ಹೆಚ್ಚು. ಇಲ್ಲಿ ನಾನು ನೋಡಿರಂಗೆ ಈಗ ಅಣ್ಣ ಹೇಳ್ದಂಗೆ ಐದು ಐದು ಜನದ ಮೇಲೆ ಕೇಸ್ ಆಯಿತು. ಐದು ಜನದ ಮೇಲೆ ಕೇಸಾಗಿ ಐದು ವರ್ಷ ಸತತವಾಗಿ ಹೋರಾಟ ಮಾಡಿ ಅವ್ರ ಮನೆ ಮಠ ಬಿಟ್ಟು ಇಡೀ ಈ ಒಂದೇ ಊರಿಗಲ್ಲ, ಇಡೀ ರಾಜ್ಯದಲ್ಲೇ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ನಿಟ್ಟಿನಲ್ಲಿ ಎಂಟುನೂರ ಐವತ್ತು ಕೋಟಿ ರೂಪಾಯಿ ಮನ್ನಾ ಮಾಡಿಸಿ ಅದಕ್ಕೂ ನೀವು ಕಾರಣಭೂತರಾಗಿದ್ದೀರಿ. ಇಡೀ ರಾಜ್ಯಕ್ಕೆ ಅದಂಥ ಕೀರ್ತಿನ ತಂದುಕೊಟ್ಟಿದ್ದೀರಿ. ಇದೆಲ್ಲ ಆಗ್ಲೇ ಆಗ ಆಗಕ್ಕೆ ಸಾಧ್ಯ ಆಗಿದ್ದು ನಿಮ್ಮೂರಿಂದ ಹಲವಾರು ಜನರು ತ್ಯಾಗ ಮಾಡಿರೋದ್ರಿಂದ. ಮತ್ತೆ ಅದು ರೈತ ಹೋರಾಟ ಏನಾದರೂ ಇಲ್ಲಿ ತನಕ ಬೆಳ್ಕೊಂಬಂದೈತೆ ಅಂತ ಹೇಳಿದ್ರೆ ಹಲವಾರು ಜನರು ಅವ್ರ ಮನೆ ಮಠ ಹೆಂಡತಿ ಮಕ್ಕಳು ಬಿಟ್ಟು ಸರ್ ಈ ಒಂದು ಸಂಘಟನೆಯನ್ನ ರಾಜ್ಯಾದ್ಯಂತ ಕಟ್ಟಿರುವಂಥದ್ದಕ್ಕೋಸ್ಕರ ಸಾಧ್ಯ ಆಗಿದೆ. ಇದೇ ರೀತಿ ನಾವುಗಳು ಎಲ್ಲರೂ ಯುವಕರು ಸುಮಾರು ಜನ ಇವತ್ತು ತುಂಬ ಖುಷಿ ಆಯಿತು, ಎಲ್ಲ ಯುವಕರು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮನ ರೂಪಿಸಿದ್ದೀರಿ ಮತ್ತು ಹಲವಾರು ಹಿರಿಯರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ್ದೀರಿ. ಇದೇ ರೀತಿ ತಾವೆಲ್ಲ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆಯನ್ನು ಬಲಪಡಿಸೋ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋದ. ಈ ಹಲವಾರು ನೀತಿಗಳು ಏನು ನಿಮಗೆ ಗೊತ್ತಿರೋಂಥದ್ದು, ಮೂರು ಕಾಯ್ದೆಗಳು ಬಗ್ಗೆ ರಾಜ್ಯ ಸರ್ಕಾರದಲ್ಲಿ ನಾವು ಅವರು ಹಿಂದಕ್ಕೆ ತಗೋತೀವಿ ಅಂತ ಪ್ರಣಾಳಿಕೆಯಲ್ಲೇ ಹೇಳಿದರು. ಇನ್ನೂ ಇದ್ರ ತನಕ ಅದನ್ನ ಹಿಂದಕ್ಕೆ ತಗೊಳಕ್ಕೆ ಮನ್ಸು ಮಾಡಿಲ್ಲ. ಹೋದ್ ಸತಿ ಬಡ್ಜೆಟಲ್ಲಿ ತಗೋತೀವಿ ಅಂತಾನೂ ಮಾತು ಕೊಟ್ಟಿದ್ರು ಸಿದ್ದರಾಮಯ್ಯ, ಸದ್ಯ ಮನೆಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು. ಈ ಕೃಷಿ ಕಾಯ್ದೆಗಳನ್ನ ಮೂರು ಕೃಷಿ ಕಾಯ್ದೆಗಳನ್ನು ಈಗೇನು ಕೇಂದ್ರ ಸರ್ಕಾರದಲ್ಲಿ ಸುಮಾರು ಒಂದು ಕಾಲು ವರ್ಷ ಗಟ್ಟಲೆ ಹೋರಾಟ ಮಾಡಿ ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಸೇರಿಸಿ ಸೇರ್ಕೊಂಡು ಕೇಂದ್ರದಲ್ಲಿ ಹಿಂದಕ್ಕೆ ತಗೊಂಡ್ರು. ಅದೇ ರೀತಿ ಇಲ್ಲಿ ಸರ್ಕಾರದ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಇನ್ನೂ ತಗೊಂಡಿಲ್ಲ. ಅದನ್ನ ಅತಿ ಶೀಘ್ರವಾಗಿ ತಗೋಬೇಕು ಹಿಂದಕ್ಕೆ ಕೃಷಿ ಕಾಯ್ದೆಗಳನ್ನ. ಅದಕ್ಕೆ ಏನು ಹೋರಾಟಗಳು ಮಾಡಬೇಕು ಅದನ್ನ ನಾವುಗಳನ್ನು ಯಾರ ಹತ್ರ ಮಾತಾಡಬೇಕು ಮತ್ತೆ ಹೋರಾಟಗಳು ಮಾಡಬೇಕು, ಅದನ್ನ ನಡ್ಸ್ಕೊಂಡು ಹೋಗ್ಲೇಬೇಕಾಗಿದೆ. ಅದ್ರ ಜೊತೆಗೆ ಈಗ ಬಸವರಾಜಣ್ಣ ಅವ್ರ ಜೊತೆ ಮಾತಾಡಬೇಕಾದ್ರೆ ಗ್ಯಾಟ್ ಮತ್ತೆ ಈ ಡಬ್ಲ್ಯೂ ಟಿ ಒ ಒಪ್ಪಂದಗಳ ಬಗ್ಗೆ ಹಿಂದೆ ರೈತ ಸಂಘಟನೆ ಗಟ್ಟಿಯಾದ ಧ್ವನಿಯನ್ನ ಎತ್ತಿತ್ತು. ಈ ಕೆಲವು ದಿನಗಳ ಹಿಂದೆ ಪುನಃ ಆ ಒಂದು ಒಪ್ಪಂದನ ಮಾಡೋಕ್ಕೋಸ್ಕರ ಈಗಾಗಲೇ ನಾನು ನೋಡ್ತಾ ಇರ್ಬೇಕಾದ್ರೆ ಈ ಹೊಸದಾಗಿ ಅದನ್ನ ಅದನ್ನೇನಂತ ಕರೀತಾ ಇದಾರೆ ಅಂತ ಹೇಳಿದ್ರೆ ಬೈಲ್ಯಾಟ್ರಲ್ ಟ್ರೇಡ್ ಅಗ್ರಿಮೆಂಟ್ ಅಂತ ಕರೀತಾ ಇದ್ದಾರೆ. ಸೊ ಅವಾಗ ಮುಂಚೆ ಗ್ಯಾಟ್ ಅಂತ ಶುರುವಾಯಿತು, ಆಮೇಲೆ ಡಬ್ಲ್ಯೂ ಟಿ ಒ ಅಂತ ಶುರುವಾಯಿತು. ಈ ಗ್ಯಾಟ್ ಒಪ್ಪಂದಗಳ ಬಗ್ಗೆ ಯಾವ ಥರ ನಾವು ಈಗ ಟ್ಯಾರಿಫ್ ಟ್ರೇಡ್, ಈಗ ನಿಮ್ಗೆ ಗೊತ್ತಿರೋಂಗೆ ಅಮೆರಿಕ ದೇಶದ ಜೊತೆ ಟ್ಯಾರಿಫ್ ಟ್ರೇಡು ಒಪ್ಪಂದಕ್ಕೋಸ್ಕರ ಹಲವಾರು ಸತಿ ನಮ್ಮ ನಮ್ಮ ದೇಶದವರು ಮತ್ತು ಬೇರೆ ದೇಶಗಳ ಜೊತೆ ಎಲ್ಲ ಮಾತುಕತೆಗಳು ನಡೀತಾ ಇದೆ. ಅದನ್ನ ಪುನಃ ವಾಪಸ್ ತರಬೇಕು ಅನ್ನೋ ನಿಟ್ಟಿನಲ್ಲಿ ಫ್ರೀ ಟ್ರೇಡ್ ಟ್ರೇಡ್ ಅಗ್ರಿಮೆಂಟ್ ಅನ್ನ ತಗೊಬರ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಫ್ರೀ ಟ್ರೇಡ್ ಅಗ್ರಿಮೆಂಟ್, ಇನ್ನು ಬೈಲ್ಯಾಟ್ರಲ್ ಟ್ರೇಡ್ ಅಗ್ರಿಮೆಂಟ್ ಅಲ್ಲಿ multi sector bilateral trade agreement ಇದನ್ನ ವಾಪಸ್ ತರಬೇಕು ಅನ್ನೋ ನಿಟ್ಟಿನಲ್ಲಿ ಮಾತುಕತೆಗಳನ್ನ ಚಾಲನೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸಂಪೂರ್ಣ ವಿರೋಧನ ವ್ಯಕ್ತಪಡಿಸ್ತಾ ಇದೀವಿ. ಇದ್ರ ಜೊತೆಗೆ ಇನ್ನು ಹಲವಾರು ಇದೆಲ್ಲ ಈಗ ಸೀಡ್ ಅಗ್ರಿಮೆಂಟ್, ಸೀಡ್ ಬಿಲ್ ಅಂತ ಒಂದು ತರಕ್ಕೆ ಕೇಂದ್ರ ಸರ್ಕಾರದಲ್ಲಿ ಚರ್ಚೆ ನಡೀತಾ ಇದೆ. ಇನ್ನು ಇನ್ನೂ ಅದಿನ್ನೂ ಫೈನಲ್ ಬಂದಿಲ್ಲ, ಆದರೆ ಚರ್ಚೆ ನಡೀತಾ ಇದೆ. ಇದ್ರ ಬಗ್ಗೆನೂ ನಾವು ಆಳವಾಗಿ ಅರ್ಥ ಮಾಡ್ಕೊಂಡು ಯಾವ್ದು ರೀತಿ ಸೀಡ್ ಬಿಲ್ ಬಂದ್ರೆ ನಮಗೆ ರೈತರಿಗೆ ಯಾವ ಥರ ಸಮಸ್ಯೆಗಳು ಉಂಟಾಯ್ತದೆ ಅನ್ನೋದ್ರ ಬಗ್ಗೆ ನಾವು ಏನು ಹೋರಾಟಗಳು ಹಮ್ಮಿಕೋಬೇಕು ಅದನ್ನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳ ಹಮ್ಮಿಕೊಳ್ಳಬೇಕಾಗತ್ತೆ ಮತ್ತೆ ಹೋರಾಟಗಳನ್ನ ಗಟ್ಟಿಯಾಗಿ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಈ ತರ ಹೋರಾಟಗಳು ಸರ್ಕಾರಗಳ ವಿರುದ್ಧ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರೈತರ ಹಕ್ಕುಗಳ ಬಗ್ಗೆ ನಾವು ಹೋರಾಟಗಳನ್ನ ನಡ್ಸ್ಕೊಂಡು ಹೋಗ್ಬೇಕಾಯ್ತದೆ. ಆದ್ರೆ ಅದ್ರ ಜೊತೆಗೆ ರಚನಾತ್ಮಕವಾಗಿ ನಾವು ಕಾರ್ಯಕ್ರಮಗಳನ್ನ ನಾವು ರೂಪಿಸ್ಕೋಬೇಕಾಯ್ತದೆ. ನಮ್ಮ ಹಳ್ಳಿಯಲ್ಲಿ ಯಾವ ತರ ನಾವು ಬೆಳೆಗಳನ್ನ ಬೆಳೀತಾ ಇದೀವಿ, ಬೆಳೆ ಬೆಳೀತಿರೋ ಪದ್ಧತಿಗಳು ಏನಿದೆ, ಹಿಂದೆ ಯಾವ ತರ ಬೆಳೆ ಬೆಳೀತಾ ಇದ್ವಿ, ಈಗ ಬಹು ಬೆಳೆ ಪದ್ಧತಿಗೆ ಹೋಗ್ಬೇಕಾಗಿರೋದ್ರಿಂದ ಅದನ್ನ ಪದ್ಧತಿಗಳನ್ನ ಯಾವ ತರ ಬದಲಾವಣೆ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ನೀವು ಇವಾಗ ಈ ಈ ಟೈಮಲ್ಲಿ ಯಾರಾದ್ರೂ ಮಳೆ ನೋಡಿದ್ರ? ಅತಿವೃಷ್ಟಿ ಅನಾವೃಷ್ಟಿಯಿಂದ ಆಗ್ತಿರೋಂಥ ಸಮಸ್ಯೆಗಳ ಬಗ್ಗೆ ನಾವುಗಳೆಲ್ಲ ಗಮನ ಹರಿಸ್ಕೊಂಡು ಯಾವ ರೀತಿ ಬೆಳೆಗಳನ್ನ ಬೆಳಿಬೇಕು, ಬೆಳೆಗೆ ನಾವು ಸ್ಥಳೀಯವಾಗಿ ಸೂಕ್ತವಾಗಿರೋಂಥ ಬೆಲೆಗಳನ್ನ ಯಾವ ತರ ಬೆಳೆಗೆ ಯಾವ ತರ ಪಡಿಬೇಕು. ಆ, ಬರೀ ನಾವು ಸರ್ಕಾರದ ಜೊತೆ ಒಂದು ಏನು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಏನು ಕೇಳ್ತೀವಿ ಎಂ ಎಸ್ ಪಿ, ಅದು ಒಂದ್ ಕಡೆ ಹೋರಾಟಗಳ ಮೂಲಕ ಅದನ್ನ ಕೇಳೋದ್ ನಿಲ್ಸ್ ನಿಲ್ಸಕ್ಕಾಗಲ್ಲ. ಅದನ್ನ ಸತತವಾಗಿ ಕೇಂದ್ರ ಸರ್ಕಾರದ ಜೊತೆ ಸರ್ ಸ್ಟೇಟ್ ಗೌರ್ಮೆಂಟ್ ಜೊತೆ ಅವ್ರ ಸ್ಟೇಟ್ ಅಡ್ವೈಸರಿ ಪ್ರೈಸ್ ಏನಿದೆ ಅದನ್ನ ಕೊಡೋ ನಿಟ್ಟಿನಲ್ಲಿ ನಾವುಗಳು ಕೇಳ್ತಾ ಹೋಗ್ಬೇಕು. ಅದ್ರ ಜೊತೆಗೆ ರಚನಾತ್ಮಕ ಕಾರ್ಯಕ್ರಮಗಳನ್ನ, ಹೋರಾಟಗಳನ್ನ ರೂಪಿಸಿ ಯಾವ ತರ ನಾವು ಸ್ಥಳೀಯವಾಗಿ ಏನ್ ಬೆಳೆ ಬೆಳೀತಾ ಇದೀವಿ ಅದಕ್ಕೆ ನಾವು ತಗೊಂಡೋಗಿ ಬೇರೆ ಊರುಗಳಲ್ಲಿ ಮಾರಾಟ ಮಾಡೋ ಬದಲು ಸ್ಥಳೀಯವಾಗಿ ನಾವು ಮಾರಾಟ ಮಾಡೋದು ಹೆಂಗೆ, ಮಾರಾಟ ಮಾಡಿ ನಾವು ಬೆಳೆದಿದ್ದನ್ನ ನಾವೇ ಯಾವ ತರ, ಈಗ ನಾನ್ ಬೆಳೆದಿದ್ದನ್ನ ನೀವು ನಿಮಗೆ ಕೊಡ್ಬೇಕು, ನಿಮ್ ಬೆಳೆದಿದ್ದನ್ನ ನಾ ತಗೋಬೇಕು, ಸ್ಥಳೀಯವಾದ ಮಾರ್ ಮಾರುಕಟ್ಟೆನ ಯಾವ ತರ ನಾವು ಕಟ್ಕೋಬೇಕು, ಇದ್ರ ಬಗ್ಗೆ ನಾವು ಅತಿ ಹೆಚ್ಚು ಆಲೋಚನೆ ಮಾಡಬೇಕು. ಆಲೋಚನೆ ಮಾಡಿ ನಮ್ಮ ಜೀವನನ ಮೇಲಕ್ಕೆ.